ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿಯ ತ್ರಿಪದಿಗಳು ಬಹಳಷ್ಟು ಸಾರಯುಕ್ತವಾದಂತಹ ವೇದ ಆಗಮ ಪುರಾಣಗಳ ಶ್ರುತಿಗಳ ಸ್ಮೃತಿಗಳ ಸಾರವನ್ನು ತನ್ನ ತ್ರಿಪದಿಯೊಳಗೆ ತುಂಬಿಕೊಂಡಿರ್ತಕ್ಕಂಥ ತುಂಬಿಕೊಟ್ಟಿರ್ತಕ್ಕಂಥ ಸರ್ವಜ್ಞ ಕವಿಯ ಒಂದು ತ್ರಿಪದಿ ಬಹಳ ಸುಂದರವಾಗಿ ಈ ಜಗತ್ತಿನೊಳಗ ಎಲ್ಲದಕ್ಕಿಂತ ಮುಖ್ಯವಾದದ್ದು, ಎಲ್ಲದಕ್ಕಿಂತ ಪ್ರಾಮುಖ್ಯವಾದದ್ದು, ಎಲ್ಲದರಲ್ಲಿಯೂ ಸಹಿತ ನಮಗ ಯಶಸ್ಸನ್ನ, ಕೀರ್ತಿಯನ್ನ, ಜೊತೆಗೆ ನಮ್ಮನ್ನ ಮತ್ತೊಬ್ಬರು ಗೌರವದ ದೃಷ್ಟಿಯಿಂದ ಕಾಣುವಂಗ ಮಾಡುವುದು ಯಾವುದು ಅಂತಕ್ಕಂಥದ್ದರ ಬಗ್ಗೆ ಬಹಳ ಸುಂದರವಾಗಿ ಸರ್ವಜ್ಞ ಕವಿ ಒಂದು ತ್ರಿಪದಿಯನ್ನ ಬರೆದಿದ್ದಾನೆ. ಚಲುವನಾದೊಡೇನು ಬಲವಂತನು ಆದೊಡೇನು ಕುಲವೀರನಾಗಿ ಫಲವೇನು. ನೋಡ್ರಿ ಎಷ್ಟು ಸುಂದರವಾಗಿ ಬರಿತಾನಂದ್ರ, ಚಲುವನಾದೊಡೇನು ಬಲವಂತನಾದೊಡೇನು ಕುಲವೀರನಾಗಿ ಫಲವೇನು. ಜಗತ್ತಿನೊಳಗೆ ಬಹಳ ಸುಂದರವಾಗಿ ಅದಾನ ಅಂತಂದ್ರ ಲಾಭ ಏನೈತಿ? ಆದ್ರ ಬಹಳ ಸುಂದರವಾಗಿರ್ತಕ್ಕಂಥ ವ್ಯಕ್ತಿ ದಟ್ಟ ದಾರಿದ್ರ್ಯದಿಂದ ಬದುಕನ್ನು ಬದುಕಾಕತ್ತಿದ್ದ ಅಂತಂದ್ರ ಅವನ ಚಲುವಿಕೆಗೆ ಏನು ಬೆಲೆ ಐತಿ ಜಗತ್ತಿನೊಳಗ? ಯಾರೂ ಸಹಿತ ಚಲುವಿಗೆ ಮಳ್ಳಾಗುವುದಿಲ್ಲ. ಕೆಲವೊಂದಿಷ್ಟು ಸಂದರ್ಭದಲ್ಲಿ ಮಾತ್ರ ಸೌಂದರ್ಯ ತನ್ನದೇ ಆದ ಮೌಲ್ಯವನ್ನ ಹೊಂದಿರ್ತತಿ. ಎಲ್ಲಾ ಸಂದರ್ಭದಲ್ಲಿಯೂ ಸಹಿತ ಸೌಂದರ್ಯ ಕೆಲಸ ಮಾಡೋದಿಲ್ಲ. ಅದಕ್ಕ ಚಲುವನಾದರೇನು ಅವನಿಗೆ ಜೀವನದೊಳಗ ಅವನ ಹಣೆಯ ಬರಹದೊಳಗ ದಟ್ಟ ದಾರಿದ್ರ್ಯತನ ಇತ್ತಪ್ಪ ಅಂತಂದ್ರ ಅವನ ಚಲುವಿಕೆ, ಅವನ ಸೌಂದರ್ಯ ಏನಾಗಿಬಿಡ್ತತಂದ್ರ ಕಾಣನದ ಬೆಳದಿಂಗಳಿನಂತೆ ನಿಷ್ಫಲ ಆಗ್ಬಿಡ್ತತಿ. ಅಂದ್ರ ಅಡವಿಯೊಳಗ ಬೆಳದಿಂಗಳ ಬಿದ್ರೆ ಏನು ಲಾಭ ಐತಿ? ಅದರಿಂದ ಏನೂ ಲಾಭ ಆಗೋದಿಲ್ಲಲ್ಲ. ಹಂಗ ಆ ಕಾನನದ ಬೆಳದಿಂಗಳನ ಹಾಗೆ ಅವನ ಒಂದು ಚಲುವಿಕೆ ನಿಷ್ಫಲ ಆಗ್ಬಿಡ್ತತಿ. ಇನ್ನ ಬಲವಂತನಾದರೇನು, ಅವನ ಕಡೆ ಬಹಳ ಶಕ್ತಿ ಐತ್ರಿ ಅಂತಂದ್ರ ಏನು ಲಾಭ ಐತಿ? ಏನು ಇರಬೇಕು ಬಲದ ಜೊತೆಗೆ ಅಂತಂದ್ರ ಆ ಬಲದ ಜೊತೆಗೆ ಶ್ರೀ ಇರಬೇಕು. ಶ್ರೀ ಅಂದ್ರ ಆ ಲಕ್ಷ್ಮಿ, ಆ ಒಂದು ತಾಯಿಯ ಒಂದು ಆಶೀರ್ವಾದ ಇರಬೇಕು ಅವನಿಗೆ. ಲಕ್ಷ್ಮಿಯ ಒಂದು ಕಟಾಕ್ಷ ಇದ್ದಾಗ ಮಾತ್ರ ಆ ಬಲಕ್ಕ ಏನಾಗ್ತತಿ ಅಂದ್ರ ಆ ಮೌಲ್ಯ ಬರ್ತತಿ. ಅದಕ್ಕೆ ರಾಜರು ಯಾಕೆ ಅವರಿಗೆ ಬಹಳಷ್ಟು ಶ್ರೇಷ್ಠತೆ ಇತ್ತಪ್ಪ ಅಂದ್ರ ರಾಜರಿಗೆ ಬಲದ ಜೊತೆ ಆ ಒಂದು ರಾಜಲಕ್ಷ್ಮಿಯ ಒಂದು ಒಲುಮೆ ಇರ್ತಿತ್ತು, ಆ ಸಂಪತ್ತಿನ ಒಲುಮೆ ಇರ್ತಿತ್ತು, ಭೂಮಿ ಭಂಡಾರಗಳ ಒಂದು ಒಲುಮೆ ಇರ್ತಿತ್ತು. ಅದಕ್ಕಾಗಿ ಅವ್ರಿಗೆ ಏನ್ ಮಾಡ್ತಿದ್ರಂದ್ರ ಎಲ್ಲರೂ ತಗ್ಗಿ ಬಗ್ಗಿ ನಡೀತಾ ಇದ್ರು, ಅವರಿಗೆಲ್ಲರೂ ಗೌರವ ಆದರಗಳನ್ನ ತೋರಿಸ್ತಾ ಇದ್ರು. ಯಾಕ ಅಂತಂದ್ರ ರಾಜರಿಗೆ ಅಲ್ಲ, ಅವರಲ್ಲಿರ್ತಕ್ಕಂಥ ಬಲ, ಅವರಲ್ಲಿರ್ತಕ್ಕಂಥ ಒಂದು ಆ ರಾಜಲಕ್ಷ್ಮಿಯ ಒಂದು ವೈಭೋಗಕ್ಕೆ ಏನು ಮಾಡ್ತಿದ್ರಂದ್ರ ತಮ್ಮನ್ನ ತಾವು ಸಮರ್ಪಣೆ ಮಾಡ್ಕೊಳ್ತಾ ಇದ್ರು. ಚಂದ್ರಹಾಸ ಆ ಒಂದು ಅಡವಿಯೊಳಗ ಚಂಡನ್ನ ಕಡಿದು ಅವ್ರನ್ನ ಬಿಟ್ಟು ಬರ್ರಿ ಅಂತ ಹೇಳಿ ಹೇಳಿದಂತಹ ಸಂದರ್ಭದೊಳಗ ಶಿಶುವಾಗಿರ್ತಕ್ಕಂತಹ ಚಂದ್ರಹಾಸನನ್ನ ಕಡಿಯಲಿಕ್ಕೆ ಆ ಕಟಗರಿಗೆ ಮನಸ್ಸು ಬರೋದಿಲ್ಲ. ಅವಾಗ ಏನ್ ಮಾಡ್ತಾರಂದ್ರೆ ಕಟಗರು ಆ ಒಂದು ದೂರದ ಒಂದು ಜಂಗಲಿನೊಳಗ ಬಿಟ್ಟು ಬರ್ತಾರ. ಬಿಟ್ಟು ಬಂದ ಸಂದರ್ಭದೊಳಗ ಆ ಹುಡುಗ ಆಟ ಆಡ್ಕೊಂತ ಬರುವಂತಹ ಸಂದರ್ಭದೊಳಗ ಆ ಜಂಗಲಿನೊಳಗ ಒಂದು ಕಲ್ಲು ಸಿಗ್ತತಿ. ಆ ಕಲ್ಲು ಎದರದಾಗಿತ್ತಪ್ಪ ಅಂತಂದ್ರ ಅದು ಸಾಲಿಗ್ರಾಮ ಶಿಲೆಯಾಗಿತ್ತು. ಆ ಸಾಲಿಗ್ರಾಮ ಶಿಲೆಯೊಳಗ ಪರಮಾತ್ಮನ ಒಂದು ವಾಸಸ್ಥಾನ ಇರೋದ್ರಿಂದ ಆ ಸಾಲಿಗ್ರಾಮವನ್ನು ತನ್ನ ಹತ್ರ ಇಟ್ಕೊಂಡು ಆ ಹುಡುಗ ಏನ್ ಮಾಡಕತ್ತ ಅಂದ್ರ ಪ್ರತಿನಿತ್ಯ ನಮಸ್ಕಾರವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಯಾವಾಗ ಆ ಸಾಲಿಗ್ರಾಮ ಶಿಲೆಗೆ ನಮಸ್ಕಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ನಲ್ಲ, ಅವನ ಹಣೆಯಲ್ಲಿರ್ತಕ್ಕಂಥ ಕ್ಷಯಶ್ರೀ ಏನಾತಪ್ಪ ಅಂದ್ರ ಅಕ್ಷಯ ಶ್ರೀಯಾಗಿ ಮಾರ್ಪಾಡಾಯ್ತು. ಅವನಿಗೆ ಮತ್ತ ರಾಜವೈಭೋಗ ಮರಳಿ ಬಂದು ಮುಂದ ಅವ ಏನ್ ಮಾಡಿದ ಅಂದ್ರ ಆ ರಾಜ್ಯದ ಚಕ್ರವರ್ತಿಯಾಗಿ, ರಾಜ್ಯದ ರಾಜ್ಯನಾಗಿ ಏನ್ ಮಾಡಿದ ಅಂದ್ರ ರಾಜ್ಯವನ್ನ ಆಳಿದ ಅಂತಂತಕ್ಕಂಥದ್ದು ಬರ್ತತಿ. ಅದಕ್ಕ ಚಲುವನಾದೊಡೇನು ಬಲವಂತನಾದಡೇನು ಕುಲವೀರನಾಗಿ ಫಲವೇನು. ನಮ್ಮ ಕುಲದೊಳಗ ಅವನ ಬಹಳ ಶ್ರೇಷ್ಠ ವೀರನಾನ. ವೀರ ಅಂತಂದ್ರ ಸುಮಾರು ಸಾವಿರಾರು ಜನರನ್ನ ಒಬ್ಬನೇ ಸಂಹಾರ ಮಾಡ್ತಕ್ಕಂಥ ಶಕ್ತಿ, ಧೈರ್ಯ, ಯುಕ್ತಿ, ಯುದ್ಧ ಕೌಶಲ್ಯಗಳನ್ನ ಹೊಂದಿದಂತವಂಗ ಏನಂತ ಕರೀತಾರಂದ್ರ ವೀರ ಅಂತ ಹೇಳಿ ಕರೀತಾರ. ಆ ಕುಲವೀರನಾದರೇನು ಅವನಿಗೆ ಏನಿರ್ಬೇಕು ಅಂತಂದ್ರ ಆ ಲಕ್ಷ್ಮಿಯ ಒಂದು ವರ ಇರಬೇಕು. ಆ ರಾಜ್ಯಲಕ್ಷ್ಮಿಯ ವರ ಇದ್ದಾಗ ಮಾತ್ರ ಏನಂತಂದ್ರ ಅವರಿಗೆಲ್ಲ ಒಳ್ಳೇದಾಗ್ತತಿ. ಚಲುವನಾದೊಡೇನು ಬಲವಂತನಾದೊಡೇನು ಕುಲವೀರನಾಗಿ ಫಲವೇನು ಮಹಾಲಕ್ಷ್ಮಿ ತೊಲಗಿ ಹೋಗಿರಲು ಸರ್ವಜ್ಞ. ಅದಕ್ಕೆ ಎಲ್ಲಿ ಆ ಮಹಾಲಕ್ಷ್ಮಿ ತಾಯಿಯ ಒಂದು ಅಸ್ತಿತ್ವ ಇರುವುದಿಲ್ಲಲ್ಲ, ಆ ಮನೆ, ಆ ವ್ಯಕ್ತಿ, ಆ ಒಂದು ಊರು, ಆ ಒಂದು ಏನಪ್ಪಾ ಅಂದ್ರ ಸಂಪತ್ತಿ ಅದೆಲ್ಲವೂ ಸಹಿತ ನಿಷ್ಫಲವಾಗ್ತತಿ. ಅದೆಲ್ಲವೂ ಸಹಿತ ಏನಾಗ್ತದಂದ್ರ ಆ ಯಾವುದೇ ಒಂದು ಗೌರವ ಆದರವನ್ನ ಪಡೆದುಕೊಳ್ಳೋದಿಲ್ಲ ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ಜೀವನದೊಳಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಹಿತ ಏನು ಬೇಕು ಅಂತಂದ್ರ ಆ ಜಗನ್ಮಾತೆಯಾಗಿರ್ತಕ್ಕಂಥ ಮಹಾಲಕ್ಷ್ಮಿಯ ಆ ಕೃಪಾ ಕಟಾಕ್ಷ ಬೇಕು. ಅದಕ್ಕಾಗಿ ನಾವೆಲ್ಲರೂ ಏನು ಮಾಡ್ಬೇಕಂದ್ರ ಧರ್ಮದಿಂದ ನಾವು ಅರ್ಥವನ್ನ ಗಳಿಸಿ ಆ ಒಂದು ಬಂದಂತಹ ದುಡ್ಡನ್ನ ದಾನ ಧರ್ಮಾದಿಗಳನ್ನ ಮಾಡುವುದರ ಮುಖಾಂತರವಾಗಿ ಪುಣ್ಯವನ್ನ ಗಳಿಸಿಕೊಂಡು ಮತ್ತ ನಮ್ಮ ಮನೆಯೊಳಗ ಏಳು ತಲೆಮಾರುಗಳವರೆಗೆ ಸಂಪತ್ತು ಸದಾ ನೆಲೆ ನಿಲ್ಲುವ ಹಾಗೆ ನಾವೇನ್ ಮಾಡ್ಬೇಕಂದ್ರ ದಾನ ಧರ್ಮಾದಿಗಳನ್ನ ಮಾಡಿದಾಗ ಮಾತ್ರ ನಮ್ಮ ಮನೆಯೊಳಗ ಸಂಪತ್ತು ಮಹಾಲಕ್ಷ್ಮಿಯ ವಾಸ ಸದಾವಕಾಲ ಇರ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.